ನಮಸ್ಕಾರ, PREETHIYINDA KALA CHANNELಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ವಿಡಿಯೋನ ಕೊನೆಯವರೆಗೂ ನೋಡಿ, ಏಕೆ ಅಂತ ಹೇಳಿದ್ರೆ ಇದರಲ್ಲಿ ಅಥೆಂಟಿಕ್ಕಾಗಿ ಟ್ರೆಡಿಷನಲ್ ಆಗಿ 3 ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಕೊನೆಯ ತನಕ ವಿಡಿಯೋ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನಗೆ ಪ್ರೋತ್ಸಾಹ ಕೊಡಿ. ಹಾಗೆಯೇ ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಈಗ ಚಳಿಗಾಲ ಆಗಿರೋದ್ರಿಂದ ತುಂಬಾ ಗಟ್ಟಿಯಾಗಿರುತ್ತೆ. ಹಾಗಾಗಿ ಅದನ್ನು ಹಾಕಿ ಕರಗಿಸ್ಕೊಂಡ್ಬಿಟ್ಟು ಸಂಡಿಗೆನ ತೇಲ್ಸಿ ಇಟ್ಕೊಂಡ್ಬಿಟ್ಟೆ ಫಸ್ಟು. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಏನು ತೊಗೊಂಡಿದ್ದೀನಿ ಅಂತಂದರೆ ನೋಡಿ, ಕೊಬ್ಬರಿ ಹಿಂಗೆ ಈ ಥರ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರ್ತಕ್ಕಂಥ ಕೊಬ್ಬರಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ, ಹುರಿಗಡಲೆ ಮತ್ತು ಬೆಳ್ಳುಳ್ಳಿ ಒಂದು 200 ಗ್ರಾಮಷ್ಟು ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಒಂದೆರಡು ಕೆಜಿ ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಯಾಕಪ್ಪ ಇಷ್ಟೊಂದು ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಮನೆಯವರು ಒಂದು ವಾರ ಫಾರಿನ್ ಟ್ರಿಪ್ ಹೋಗ್ತಾಯಿದ್ರು. ಹಾಗಾಗಿ ಅವರಿಗೋಸ್ಕರ ಈ ಸ್ನ್ಯಾಕ್ಸ್ ಏನಾದರೂ ರೆಡಿ ಮಾಡಿಕೊಡು ಅಂತ ಹೇಳಿದರು. ಹಾಗಾಗಿ ಒಂದೆರಡು ಕೆಜಿ ಅವಲಕ್ಕಿನ ಅದರಲ್ಲಿ ಅದೇನಿಲ್ಲ, ಕೊಬ್ಬರಿ ಎಣ್ಣೆನ ಕಾಯ್ಸೋಕೆ ಇಟ್ಕೊಂಡಿದ್ನಲ್ಲ, ಕೊಬ್ಬರಿ ಎಣ್ಣೆಯಲ್ಲಿ 2 ಕೆಜಿ ಅವಲಕ್ಕಿನೂ ಸಹ ಚೆನ್ನಾಗಿ ತೇಲ್ಸಿಟ್ಕೊಂಡ್ಬಿಟ್ಟು ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟು ಇದೆಲ್ಲನೂ ಸೇರಿಸಿ ಒಗ್ಗರಣೆ ಮಾಡಿಬಿಟ್ರೆ ಮುಗೀತು. ಇದೇನು ರೆಸಿಪಿ ಶೇರ್ ಮಾಡೋಕ್ಕೋಗಲಿಲ್ಲ. ಹಾಗಾಗಿ ಅದನ್ನು ರೆಡಿ ಮಾಡಿಟ್ಬಿಟ್ಟು ನೆಕ್ಸ್ಟು ಮಧ್ಯಾಹ್ನ ಇವರು ನಮ್ಮ ಮನೆಯವ್ರ ಫ್ರೆಂಡ್ ಬರ್ತಾಯಿದ್ರು ಊಟಕ್ಕೆ. ಹಾಗಾಗಿ ಅನ್ನ ಸಾಂಬಾರು ಮುದ್ದೆ ಎಲ್ಲ ಏನು ಬೇಡ, ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ಒಂದು ಸ್ಪೆಷಲ್ಲಾಗಿ, ಅವರು ವೆಜಿಟೇರಿಯನ್ನು ಆದ್ದರಿಂದ ಒಂದು ಚೆನ್ನಾಗಿ ಸ್ಪೆಷಲ್ಲಾಗಿ ಒಂದು ರೈಸ್ ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಕಡಲೆಕಾಯಿ ಎಣ್ಣೆನ ಹಾಕತ್ತಾ ಇದ್ದೀನಿ. ಒಂದು ಕುಕ್ಕರ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಕಡಲೆಕಾಯಿ ಎಣ್ಣೆನ ಹಾಕ್ಕೊಂಬಿಟ್ಟು ಇಲ್ಲಿ ಬಂದುಬಿಟ್ಟು ಮೆಂತ್ಯ, ಪುದೀನ, ಕೊತ್ತಂಬರಿ, ಸಬ್ಸಿಗೆ ಸೊಪ್ಪು ಎಲ್ಲನೂ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಒಗ್ಗರಣೆಗೆ ಏಲಕ್ಕಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಚಕ್ರ ಮೊಗ್ಗು ಎಲ್ಲನೂ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎಲ್ಲನೂ ಒಂದೆರಡು ಕಟ್ಟಷ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕೊಳ್ಳೋದ್ರಿಂದ ಅದರ ಫ್ಲೇವರೇ ಚೇಂಜ್ ಆಗುತ್ತೆ. ಒಂದ್ಸರಿ ಒಗ್ಗರಣೆಗೂ ಸಹ ಹಾಕ್ಕೊಂಡು ನೋಡಿ. ಹಾಗೆಯೇ ಅದು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಆದ ನಂತರ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು 4 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಸಹ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ಅವರೆಕಾಳನ್ನು ಹಾಕಿದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ಏಕೆಂದರೆ ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಪಲಾವು, ಅವರೆಕಾಳು ಹೆಚ್ಚಿಗಿದ ಬೇಳೆ ಸಾರು, ಉಸ್ಲಿ ಇವೆಲ್ಲ ನಾರ್ಮಲ್ ಇರುತ್ತೆ. ಹಾಗಾಗಿ ನಾನು ಸಹ ಅವರೆಕಾಳನ್ನು ಹಾಕಿ ಒಂದು ರೈಸ್ ರೆಸಿಪಿ ಮಾಡೋಣ ಅಂತೇಳ್ಬಿಟ್ಟು ಅವರೆಕಾಳು ಹಾಕಿ ಅದು ಒಂದು ಸ್ವಲ್ಪ ಫ್ರೈ ಆದ ನಂತರ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊನು ಸಹ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಆದ ನಂತರ ಈಗ ತರಕಾರಿಗಳೆಲ್ಲನೂ ಸಹ ಹಾಕ್ಕೋತಾ ಇದ್ದೀನಿ. ಈ ತರಕಾರಿ ಈರುಳ್ಳಿ ಟೊಮೊಟೊ ಒಂದು ಚೆನ್ನಾಗಿ ಸಾಫ್ಟ್ ಆಗಬೇಕಷ್ಟೇ. ಈ ತರಕಾರಿಗಳು ಏನು ಈ ಸ್ವಲ್ಪ ಅವರೆಕಾಳು ಗಟ್ಟಿ ಇರೋದ್ರಿಂದ ಅವರೆಕಾಳು ಒಂಚೂರು ಬೇಯ್ಕೋಬೇಕು. ಅದಾದ ನಂತರ ಈ ತರಕಾರಿಗಳೆಲ್ಲ ಏನು ಫ್ರೈ ಆಗೋದು ಬೇಡ, ಯಾಕೆ ಅಂತ ಹೇಳಿದ್ರೆ ಅವು ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಬೆಂದೋಗ್ಬಿಡುತ್ತೆ. ಹಾಗಾಗಿ ಈಗ ಬಂದುಬಿಟ್ಟು ಸ್ವಲ್ಪ ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಟ್ಟು ರುಬ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಬಂದುಬಿಟ್ಟು ಸ್ವಲ್ಪ ಪಲಾವ್ ಮಸಾಲ ಹಾಕಿದ್ದೀನಿ. ನಾನೇನು ಯಾವತ್ತೂ ಪಲಾವ್ ಮಸಾಲ ಹಾಕಲ್ಲ, ನಾನೊಂದು 2-3 ಥರದಲ್ಲಿ ಸುಮಾರು ಥರದಲ್ಲಿ ರೈಸ್ ರೆಸಿಪಿನ ಮಾಡ್ತಾಯಿರ್ತೀನಿ. ಹಂಗಾಗಿ ಈ ಪಲಾವ್ ಮಸಾಲ ಹಾಕ್ದೇನೂ ಮಾಡ್ತೀನಿ, ಹಾಕಿನೂ ಸಹ ಮಾಡ್ತೀನಿ. ಈಗ ಒಂದು ಸ್ವಲ್ಪ ಪಲಾವ್ ಮಸಾಲೆ ಹಾಕಿದ್ದೆ. ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ಅಕ್ಕಿನ ತೊಳೆದು ಹಾಕ್ಕೊಂಡಿದ್ದೀನಿ. ಒಂದಕ್ಕೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರಂತಲೇ ಹಾಕ್ಬಿಟ್ಟು ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಬಿಟ್ಟಿದ್ದೀನಿ. ಒಂದೆರಡು ವಿಷಲ್ ಬರ್ಸ್ಕೊಂಬಿಟ್ರೆ ನೋಡಿರಿ ಸೂಪರಾಗಿ ನಮ್ಮ ಅವರೆಕಾಳು ಪಲಾವು ರೆಡಿ ಆಗೋಯ್ತು. ತುಂಬಾ ಟೇಸ್ಟಿಯಾಗಿತ್ತು, ತುಂಬ ಸಿಂಪಲ್ಲಾಗೋಯಿತು. ಹಾಗಾಗಿ ನೀವು ಸಹ ಟ್ರೈ ಮಾಡಿ ನೋಡಿರಿ. ನೀವು ಸಹ ಮಾಡ್ತೀರಾ ಮನೇಲಿ ಪಲಾವು ನೋಡಿರಿ, ಈ ಮೆಥಡಲ್ಲೂ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಪಲಾವ್ಗೆ ಕಾಂಬಿನೇಷನ್ ಆಗಿ ಸೂಪರ್ ಡೂಪರ್ ಆಗಿರ್ತಕ್ಕಂಥ ಪಲಾವ್ ರೆಡಿ ಆಗೋಯ್ತು. ಅದಕ್ಕೆ ಒಂದು ಸೂಪರಾಗಿರ್ತಕ್ಕಂಥ ಒಂದು ರಾಯ್ತ ಮಾಡಬೇಕಲ್ವ, ಹಂಗಾಗಿ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ. ಯಾಕೆಂದರೆ ಮನೇಲಿ ಮಕ್ಕಳಿಗೆ ಇಷ್ಟ ಆಗಲ್ಲ, ಮನೆಯವ್ರಿಗೂ ಇಷ್ಟ ಆಗಲ್ಲ. ಯಾಕೆಂದರೆ ಸಣ್ಣದಾಗಿ ಹೆಚ್ಚಿ ಹಾಕಬೇಕು ಹಸಿಮೆಣ್ಸಿನ್ಕಾಯಿ, ಅದರಲ್ಲಿ ಏನಾರ ಬಾಯಿಗೆ ಸಿಕ್ಬಿಟ್ರೆ ಅವ್ರ ಪಿತ್ತ ನೆತ್ತಿಗೆ ಹೋಗ್ಬಿಡುತ್ತೆ, ಆಮೇಲೆ ನಮ್ಮ ಮೇಲೆ ತೋರಿಸ್ಬಿಡ್ತಾರೆ ಅದನ್ನು. ಹಂಗಾಗಿ ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ಕಿಪ್ಪೇ ಮಾಡಿಬಿಡ್ತೀನಿ. ಯಾಕೆಂದರೆ ಏನು ಖಾರದ ಅವಶ್ಯಕತೆ ಇರಲ್ಲ, ಯಾಕೆ ಅಂತ ಹೇಳಿದ್ರೆ ಪಲಾವಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ. ಹಾಗಾಗಿ ನೋಡಿರಿ ಸೂಪರಾಗಿರ್ತಕ್ಕಂಥ ಅವರೆಕಾಳು ಪಲಾವು ಸಿಂಪಲ್ಲಾಗೊಂದು, ಹಾಗೆಯೇ ಸೌತೆಕಾಯಿ ರಾಯ್ತ ರೆಡಿ ಆಗೋಯ್ತು. ನೆಕ್ಸ್ಟ್ ಬಂದುಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ನೋಡಿ ತುಪ್ಪ, ಇದು ತುಂಬ ಎಷ್ಟು ಚೆನ್ನಾಗಿದೆ ಅಂದರೆ ಅಥೆಂಟಿಕ್ಕಾಗಿ ಒಳ್ಳೆ ಟ್ರೆಡಿಷನಲ್ ಸ್ಟೈಲಲ್ಲಿ ನಮ್ಮ ಅಜ್ಜಿ ಅಮ್ಮ ಹೆಂಗೆ ಮಾಡ್ತಿದ್ರು ಆ ಸ್ಟೈಲಲ್ಲಿ ತುಪ್ಪ ನೋಡಿರಿ. ನೋಡ್ತಾ ಇದ್ರೇ ನನಗಂತೂ ತುಂಬ ತುಪ್ಪ ಅಂದರೆ ಅದು ನಾನು ಮಾಡೋ ತುಪ್ಪ, ಬೇರೆಯವ್ರು ಮಾಡೋ ತುಪ್ಪ ನಾನು ಯಾವುದು ತಿನ್ನಲ್ಲ. ನಾನು ಮಾಡೋ ತುಪ್ಪ ಅಂದರೆ ತುಂಬಾ ಪಂಚಪ್ರಾಣ. ಹಂಗಾಗಿ ನೋಡಿ ಉಪ್ಪಿಟ್ಟು ಥರ ಇದೆ, ಹಂಗೆ ಒಂದು ಎಷ್ಟು ಅರಳರಳಾಗಿದೆ. ಹಾಗಾಗಿ ಇದನ್ನು ನಾನು ಬಂದುಬಿಟ್ಟು ಊರಿಂದ ಬೆಣ್ಣೆ ತರಿಸಿದ್ದೆ, ಎಮ್ಮೆ ಬೆಣ್ಣೆ. ನಮಗೆ ಅದೇ ಸರಿ ಹಸುವಿಂದು, ಈ ಸೀಮೆ ಹಸುವಿಂದು ನಮಗೆ ಸೆಟ್ಟಾಗೋಗಲ್ಲ. ಹಾಗಾಗಿ ಊರಲ್ಲಿ ನಮ್ಮ ತಂಗಿಯವರು ಹಿರಿಯೂರಲ್ಲಿರೋದು, ಅವ್ರು ಕೆಲಸ ಮಾಡೋ ಹತ್ರ ಅವ್ರ ಎಲ್ಲರ ಹತ್ರನೂ ಕಲೆಕ್ಟ್ ಮಾಡಿಕೊಂಡು ಒಂದೊಂದು ಕೆಜಿ, ಅರ್ಧ ಕೆಜಿ ಯಾರ್ಯಾರ ಮನೇಲಿ ಸಿಗುತ್ತೋ ಅದೆಲ್ಲ ಕಲೆಕ್ಟ್ ಮಾಡಿಕೊಂಡು ಒಂದು 5-5 6 ಕೆಜಿ ಬೆಣ್ಣೆನ ಕಲೆಕ್ಟ್ ಮಾಡಿ ಕಳಿಸಿದ್ರು. ಹೀಗೆ ಪ್ರತಿ ಸರಿನೂ ಒಂದು 3-4 ತಿಂಗಳಿಗೆ ಒಂದೊಂದು ಸರಿ ಈ ಥರ ತರಿಸ್ಕೊಂಬಿಟ್ಟು ಕಾಯಿಸಿ ಇಟ್ಕೊಂಡ್ಬಿಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ತುಪ್ಪ ಅಡುಗೆಗಳಿಗೆಲ್ಲ ಜಾಸ್ತಿ ಯೂಸ್ ಮಾಡೋದ್ರಿಂದ ನೋಡಿರಿ ಒಂದು 10 ಸಾರಿ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಬಿಟ್ಟಿದ್ದೀನಿ. ತೊಳೆದಿಟ್ಕೊಂಡು ಈಗ ಅದಕ್ಕೆ ಅರಿಶಿನ ಪುಡಿ, ಇದು ಬಂದ್ಬಿಟ್ಟು ಸೀ ಸಾಲ್ಟ್ ಅಂತೆ, ಸೀ ಸಾಲ್ಟು ಅಥವಾ ಹರಳುಪ್ಪಾದರೂ ಹಾಕ್ಕೋಬೋದು. ಏಲಕ್ಕಿ ಪುಡಿ ಒಂದು 2 ಸ್ಪೂನಷ್ಟು. ಇಲ್ಲಿ ವೀಳ್ಯದೆಲೆ ಚೆನ್ನಾಗಿರೋದಿರಲಿಲ್ಲ, ವೀಳ್ಯದೆಲೆ ಮತ್ತು ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು 10-12 ಕಡ್ಡಿ ಇದು ಕರ್ಬೇವಿನ ಸೊಪ್ಪು, ಮತ್ತು ಇಲ್ಲಿ ಬಂದುಬಿಟ್ಟು ಲವಂಗ, ಚಕ್ಕೆ, ಮೆಂತ್ಯ ಅದನ್ನು ಹುರಿದಿಟ್ಕೊಂಡಿದ್ದೀನಿ. ಅದನ್ನು ಹುರಿದುಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಮೆಂತ್ಯ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಅಲ್ಲಿ ಕಾಯ್ತಾ ಇದೆ, ಅಂದರೆ ಬೆಣ್ಣೆ ಚೆನ್ನಾಗಿ ಕಾಯ್ದು ಇನ್ನೇನು ಒಂದು 80% ಕಾಯ್ದಿದೆ ಅನ್ನೋ ಟೈಮಲ್ಲಿ ನೋಡಿರಿ ಆವಾಗ ಹಾಕಬೇಕು. ನೋಡಿರಿ, ಇನ್ನೂ ಚೆನ್ನಾಗಿ ಕರಗ್ತಾ ಇದೆ. ಇದೇನು ಗೊತ್ತಾ, ಇದೊಂದು ತುಂಬಾ ಒಂದು ದೊಡ್ಡ ಪ್ರೋಸೆಸ್ ಇದು. ಇಷ್ಟು 5-6 ಕೆಜಿ ಬೆಣ್ಣೆನೂ ಸಹ ಕಾಯಬೇಕು ಅಂತಂದರೆ ಒಂದು 2 ಅವರ್ ಆಗುತ್ತೆ. ಅದರಲ್ಲೂ ಈ ಎಮ್ಮೆ ಬೆಣ್ಣೆ ಕಾಯಿಸ್ಬೇಕು ಅಂತಂದೇಳಿದ್ರೆ ತುಂಬಾ, ಈ ಹಸುವಿಂದೆಲ್ಲ ಸ್ವಲ್ಪ ಸಾಫ್ಟಾಗಿರುತ್ತೆ, ಬೇಗನೆ ಕಾಯ್ದೋಗ್ಬಿಡುತ್ತೆ, ಇದಾಗ್ಬಿಡುತ್ತೆ. ಇದು ಎಮ್ಮೆ ಬೆಣ್ಣೆ ತುಂಬಾ ಪ್ರೋಸೆಸ್ ಜಾಸ್ತಿ. ನೋಡಿ, ಚೆನ್ನಾಗಿ ಕಾಯಬೇಕು. ಈ ಥರ ಒಂದು 2 ಅವರ್ ಪ್ರೋಸೆಸ್ ಅಂತಲೇ ಹೇಳ್ಬೋದು ಇದು ಆಗಿದ್ದು. ನೋಡಿರಿ, ಈ ಥರ ಕೈ ಆಡಿಸ್ತಾನೇ ಇರಬೇಕು, ತಳ ಹಿಡ್ಕೊಂಬಿಡುತ್ತೆ. ಹಂಗಾಗಿ ಚೆನ್ನಾಗಿ ಹಿಂಗೆ ಕೈ ಆಡಿಸ್ಕೊತಾನೇ ಇರಬೇಕು. ಬರೀ ಬೆಣ್ಣೆ ಅಷ್ಟೇ ಹಾಕಿರೋದು. ಇದನ್ನು ಏಕೆ ಅಂತ ಹೇಳಿದ್ರೆ ಅವರು ಎಲ್ಲ ಮಜ್ಜಿಗೆಯಿಂದ ಕಡ್ದು ತೆಗೆದಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಹುಳಿ ವಾಸನೆ ಇರುತ್ತೆ. ಒಂದು 10-12 ಸಾರಿ ಒಂಚೂರು ಉಪ್ಪು, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ತೊಳೆಯೋದ್ರಿಂದ ಆ ಮಜ್ಜಿಗೆ ಸ್ಮೆಲ್ಲೆಲ್ಲ, ಹುಳಿ ಸ್ಮೆಲ್ಲೆಲ್ಲ ಹೊರಟೋಗ್ಬಿಡುತ್ತೆ. ಹಾಗಾಗಿ ನೋಡಿರಿ, ನೀರೆಲ್ಲ ಆವಿಯಾಗಿ ಸ್ವಲ್ಪ ಸ್ವಲ್ಪನೇ ನೋಡಿ ಕಾಣಿಸ್ತಾ ಇದೆಯಲ್ವ, ಆ ಥರ ಬಬಲ್ಸ್ ಬಬಲ್ಸ್ ಥರ ಬರ್ತಾ ಇದೆ ತುಪ್ಪ ಮೇಲ್ಗಡೆಗೆ. ಹಾಗಾಗಿ ನೋಡಿರಿ, ಈ ಥರ ಎಂಡಲ್ಲಾಗಿರೋದನ್ನ ತೋರಿಸ್ತಾ ಇದ್ದೀನಿ. ಒಂದು 80% ಕಾಯ್ದಾದಮೇಲೆ ಈ ಥರ ನಾವೇನೇನು ತಗೊಂಡಿದ್ವಲ್ಲ ಐಟಮು ಅದೆಲ್ಲನೂ ಸೇರಿಸ್ಬಿಟ್ಟು ಈ ಥರ ಕಾಯಿಸಿ ರೆಡಿಯಾಗೋಯ್ತು ತುಪ್ಪ. ನೋಡಿರಿ, 3 ಬಾಟ್ಲಿಗಳಿಗೂ 3 ಬಾಕ್ಸ್ಗಳಿಗೂ ಹಾಕಿದ್ದೀನಿ. ಒಂದು ಚಿಕ್ಕ ಬಾಟ್ಲಲ್ಲಿರೋದು ನೋಡಿರಿ, ಇದು ಒಂದು ದೊಡ್ಡ ಬಾಕ್ಸು, ಮತ್ತು ಇದೊಂದು ಟಿಫನ್ ಬಾಕ್ಸು, ಮತ್ತು ಇದು ಚಿಕ್ಕದು. ಅಂದರೆ ಅದು ಒಂದೇ ಯಾವಾಗಲೂ ಡೈಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ಚಿಕ್ಕದ್ರಲ್ಲಿ ಖಾಲಿ ಆದಂಗೆ ಆದಂಗೆ ಅದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಅವತ್ತೇ ನೋಡಿ ನೆಲ್ಲಿಕಾಯಿದು ನಾನು ಆ ಕಡೆ MG road ಕಡೆ ಹೋಗಿದ್ದೆ, ಆವಾಗ ಅಲ್ಲಿ ಇಟ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ತುಂಬ ಇಷ್ಟ ಆಯಿತು. ಈ ನೆಲ್ಲಿಕಾಯ್ದು ನಾನು ಯಾವತ್ತೂ ಉಪ್ಪಿನಕಾಯಿ ಹಾಕಿರಲಿಲ್ಲ. ಹಾಗಾಗಿ ತೊಗೊಂಡು ಬಂದು ಒಂದೆರಡು ಸರಿ ನೀಟಾಗಿ ತೊಳೆದ್ಬಿಟ್ಟು ಬಟ್ಟೆ ಮೇಲೆ ಹಾಕಿ ಆ ನೀರೆಲ್ಲ ಒಣಗಿಸ್ಕೊಂಡೆ. ಆ ಒಣಗಿಸ್ಕೊಂಡ್ಬಿಟ್ಟು ಇದು ಈ ನೆಲ್ಲಿಕಾಯಿ ತುಂಬಾ ಹುಳಿ ಇರುತ್ತೆ, ಹಂಗಾಗಿ ಉಪ್ಪು ಖಾರ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಆಗಬೇಕು. ಹಾಗಾಗಿ ಒಂದು ಬೌಲಲ್ಲಿ ಒಂದು 5-6 ಸ್ಪೂನಷ್ಟು ಉಪ್ಪನ್ನು, ಅಂದರೆ ಇದು ಬಂದ್ಬಿಟ್ಟು ಒಂದು 3/4 ಕೆಜಿ ಇದೆ ಅನಿಸುತ್ತೆ, ಅವ್ರು ಪ್ಯಾಕೆಟ್ ಮಾಡಿಟ್ಕೊಂಡಿದ್ರು, ಅದರಲ್ಲಿ ತೊಗೊಂಬಂದಿದ್ದೆ. ಒಂದು 3/4 ಕೆಜಿ ಇದೆ ಅನಿಸುತ್ತೆ. ಅದಕ್ಕೆ ಎಷ್ಟಾಗಬೇಕು ಅಷ್ಟು ಒಂದು 5-6 ಸ್ಪೂನಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ನೈಟ್ ಹಾಕಿ ಬಿಟ್ಬಿಟ್ಟಿದ್ದೆ. ಬೆಳಗ್ಗೆ ಇದು ಬೆಳಗ್ಗೆ ಚೆನ್ನಾಗಿ ನೀರು ಬಿಟ್ಕೊಂಡ್ಬಿಡುತ್ತೆ, ತುಂಬ ನೀರು ಬಿಟ್ಕೊಂಡ್ಬಿಡುತ್ತೆ ಇದು. ಹಾಗಾಗಿ ನೀರು ಬಿಟ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಒಂದು 200 ಗ್ರಾಮಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ, ಒಂದು 4ರಿಂದ 5 ಸ್ಪೂನು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಇದು ತುಂಬ ಹುಳಿ ಇರೋದ್ರಿಂದ. ಮತ್ತು ಬೆಲ್ಲ 1-2 ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಸೇರಿದ್ರೇ ಉಪ್ಪಿನಕಾಯಿ ತುಂಬ ಚೆನ್ನಾಗಿರೋದು. ಹಾಗಾಗಿ ನಾನು ಇದಕ್ಕೆ ಈ ಥರ ಇದೇನು ನೆಲ್ಲಿಕಾಯಿಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಮತ್ತು ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟೂ ಚೆನ್ನಾಗಿರುತ್ತೆ, ಹುಳಿನೂ ಹೊಂದ್ಕೊಳ್ಳುತ್ತೆ. ನೋಡಿರಿ, ನೆಕ್ಸ್ಟ್ ಡೇ ಇದು ಇಷ್ಟು ನೀರು ಬಿಟ್ಕೊಂಡಿದೆ. ಇದು ತುಂಬಾ ಚೆನ್ನಾಗಿತ್ತು. ಹಂಗಾಗಿ ಅದಕ್ಕೆ ಒಂದು ಒಗ್ಗರಣೆ ಕೊಡೋಣ ಅಂತಂದೇಳಿ ಈಗ ಬಾಣಲಿನ ಬಿಸಿ ಮಾಡಿಕೊಂಡು ಒಂದು 5ರಿಂದ 6 ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಯಾವ ಎಣ್ಣೆ ಬೇಕಂದರೂ ಹಾಕ್ಕೋಬೋದು, ಯಾಕೆಂದರೆ ಕೊಬ್ಬರಿ ಎಣ್ಣೆಗೆ ಹಾಕ್ಬಿಟ್ರೆ ಈ ಚಳಿಗಾಲ ಮಳೆಗಾಲದಲ್ಲಿ ಸಖತ್ ಗಟ್ಟಿ ಆಗಿಬಿಡುತ್ತೆ ಉಪ್ಪಿನಕಾಯಿ. ಹಾಗಾಗಿ ಈಗ 1-2 ಸ್ಪೂನಷ್ಟು ಎಣ್ಣೆ ಬಿಸಿ ಆದ ನಂತರ 1-2 ಸ್ಪೂನಷ್ಟು ಮೆಂತ್ಯ, 1-2 ಸ್ಪೂನು ಸಾಸಿವೆನ ಹಾಕಿ ಚಟಪಟ ಅಂತ ಸಿಡಿಬೇಕದು. ಅದಾದಮೇಲೆ ಇದು ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಉಪ್ಪಿನಕಾಯಿನೂ ಕೆಡೋದಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟೂ ಸಹ. ಹಂಗಾಗಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋರಿಗೆ ಹಿಂಗೆ ಹಾಕಿದ್ರೆ ಸರಿ ಹೋಗುತ್ತೆ. ಅದು ತಣ್ಣಗಾದ ನಂತರ ಒಗ್ಗರಣೆನ ಉಪ್ಪಿನಕಾಯಿ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಬಾಟ್ಲಿಗೆ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಂದ್ರೂ ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಇದು ಗಟ್ಟಿಯಾದಷ್ಟು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇರೋದ್ರಿಂದ ಅನ್ನಕ್ಕೂ ಸಹ ಹಾಕ್ಕೊಂಡ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅಲ್ಲೇ ಯೂಸ್ ಮಾಡ್ತಾಯಿದ್ದೀನಿ ಅನ್ನಕ್ಕೆ ಹಾಕ್ಕೊಂಡು, ತುಂಬ ಚೆನ್ನಾಗಿದೆ. ನೀವು ಸಹ ಎಲ್ಲಾದರೂ ನೆಲ್ಲಿಕಾಯಿ ಸಿಕ್ಕಿದ್ರೆ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿನೂ ಸಹ ತುಂಬಾ ದೇಹಕ್ಕೆ ಒಳ್ಳೆಯದು. ಹಾಗೆಯೇ ಕೊನೆ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು. Thanks for watching.